ಸಘೋಷೋ ಧಾತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಆ ಧ್ವನಿಯು ಭೂಮಿ ಮತ್ತು ಆಕಾಶದಲ್ಲಿ ವ್ಯಾಪ್ತವಾಗಿ ಅಲ್ಲಲ್ಲಿ ಪ್ರತಿಧ್ವನಿಸಿ ದುರ್ಯೋಧನಾದಿಗಳ ಹೃದಯ ಒಡೆಯುವಂತೆ ಅನಿಸಿತು. ಇತ್ತಂಡಗಳ ಸೈನ್ಯಗಳ ವಿಷಯವನ್ನು ಹೇಳಿ ಅರ್ಜುನನ ವ್ಯಾಪಾರವನ್ನು ನಾಲ್ಕು ಶ್ಲೋಕಗಳಿಂದ ಹೇಳುತ್ತಾರೆ. ಅಥವ್ಯವಸ್ಥಿತಾನ್ ದೃಷ್ಟ್ವಾ ಧಾತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೆ ಶಸ್ತ್ರಸಂಪಾದೇ ಧನುರುದ್ಯಮ್ಯ ಪಾಂಡವಃ ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ತನ್ನ ರಥಧ್ವಜದಲ್ಲಿರುವಂತಹ ಹನುಮಂತನನ್ನು ಹೊಂದಿರುವಂತಹ ಅರ್ಜುನನು ಯುದ್ಧಕ್ಕೆ ಸನ್ನಿದ್ಧರಾದ ಧೃತರಾಷ್ಟ್ರನ ಮಕ್ಕಳನ್ನು ನೋಡಿ ಬಾಣ ಬಿಡಲು ಉದ್ಯುಕ್ತನಾಗಿ ಆ ಮೊದಲೇ ಕೆಲವು ಮಾತುಗಳನ್ನು ಸರ್ವೇಂದ್ರಿಯ ಪ್ರೇರಕನಾದ ಶ್ರೀಕೃಷ್ಣನಿಗೆ, ಹೇ ಕೃಷ್ಣ, ಎರಡೂ ಸೇನೆಗಳ ಮಧ್ಯದಲ್ಲಿ ನನ್ನ ರಥವನ್ನ ನಿಲ್ಲಿಸು ಎಂದು ಹೇಳಿದನು.